ಇವತ್ತು ಜೂನ್ 25ನೇ ತಾರೀಕು ಈ ಒಂದು ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಮಾಜಿ ವಿರೋಧ ಪಕ್ಷದ ನಾಯಕರು, ಬಿಬಿಎಂಪಿ, ನಮ್ಮ ತಂದೆಯವರಾದ ದಿವಂಗತ ನಾಗರಾಜಣ್ಣನವರ 67ನೇ ವರ್ಷದ ಹುಟ್ಟುಹಬ್ಬವನ್ನ ದೇವಸ್ಥಾನದ ಆವರಣದಲ್ಲಿ ಎಲ್ಲ ಸಮಿತಿಯ ಸದಸ್ಯರುಗಳು ಸೇರಿ ಇವತ್ತೊಂದು ಆಚರಣೆ, ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ನಮ್ಮ ಕುಟುಂಬ ಪರವಾಗಿ ಸಲ್ಲಿಸ್ತೇನೆ. ನಾಗರಾಜಣ್ಣವರು ಬಹುಶಃ ಅವರು ಮನೆಗಿನ ಹೆಚ್ಚಾಗಿ ಒಂದು ಸಮಾಜಕ್ಕೆ ಅವರನ್ನ ಸಮರ್ಪಣೆ ಮಾಡಿದ್ರು. ಮೂರು ಬಾರಿ ಮಹಾನಗರ ಪಾಲಿಕೆ ಸದಸ್ಯರಾಗಿ, ಆಡಳಿತ ಪಕ್ಷದ ನಾಯಕರಾಗಿ, ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆಗಿ, ವಿರೋಧ ಪಕ್ಷದ ನಾಯಕರಾಗಿ ಇಡೀ ಬೆಂಗಳೂರಿನಲ್ಲಿ ಮನೆ ಮಾತಾಗಿದ್ರು. ಹಾಗೂ ಗೆಳೆಯರ ಬಳಗ ವಾರ್ಡನ್ನ ಅಭಿವೃದ್ಧಿ ಮಾಡಿ, ನಂದಿನಿ ಬಡಾವಣೆಯ ಜನರಿಗೆ ಹಕ್ಕುಪತ್ರಗಳನ್ನು ಕೊಟ್ಟು ಎಲ್ಲರ ಜನರ ವಿಶ್ವಾಸವನ್ನ ಗಳಿಸಿದ್ರು. ನಮ್ಮ ಈ ಒಂದು ಕ್ಷೇತ್ರದ ಶಾಸಕರು ಹಾಗೂ ಈ ದೇವಸ್ಥಾನದ ಅಧ್ಯಕ್ಷರಾದ ಗೋಪಾಲಣ್ಣನವರ ಜೊತೆ ಒಳ್ಳೆ ಸಂಬಂಧ ಇರುವಂತ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳ ಜೊತೆ ಜಾತಿ ನೋಡಿದಿರ, ಪಕ್ಷ ನೋಡಿದಿರ, ಎಲ್ಲ ಜೊತೆ ಒಂದು ಬಾಂಧವ್ಯವನ್ನ ಹೊಂದಂತವರು ನಾಗರಾಜಣ್ಣವರು. ಬಹುಶಃ ನಾಗರಾಜಣ್ಣವರು ತೀರೋಗ ಹೆಚ್ಚು ಕಮ್ಮಿ 5 ವರ್ಷ ಆದ್ರೂ ಇವತ್ತು ಜನ ಅವ್ರನ್ನ ಈ ಒಂದು ಹಂತದಲ್ಲಿ ನೆನೆಸ್ಕೊಂಡು ಅವರ ಹೆಸರಲ್ಲಿ ಅನುದಾನಗಳನ್ನ, ಪೂಜೆಗಳನ್ನ ಮಾಡ್ತಾ ಇರೋದನ್ನ ನೆನೆಸ್ಕೊಂಡಾಗ ಬಹುಶಃ ನಾಗರಾಜಣ್ಣ ಎಲ್ಲೂ ಹೋಗಿಲ್ಲ, ಅವರು ನಮ್ಮ ಜೊತೆಗಿದ್ದಾರೆ. ಅದಕ್ಕೆ ಇದೆಲ್ಲ ನಡೀತಿರೋ ಕಾರ್ಯಕ್ರಮಗಳ ಸಾಕ್ಷಿ ಅಂತ ಈ ಸಂದರ್ಭ ಕೇಳ್ಕೊಂತೀನಿ. ಬಹುಶಃ ನಾಗರಾಜಣ್ಣವ್ರ ಜೊತೆ ಅವರು ನಡೆದಂತ ದಾರಿಗಳು, ಅವರು ಯಾವ ರೀತಿ ಜನರ ಜೊತೆ ಸ್ಪಂದಿಸ್ತಾ ಇದ್ರು, ಅದನ್ನೆಲ್ಲ ನೋಡ್ಕೊಂಡು ಇವತ್ತು ನಾವೆಲ್ಲ ಬೆಳೆದಿದ್ದೇವೆ. ಅವರ ಹೆಸರನ್ನ ಇನ್ನಷ್ಟು ಮತ್ತಷ್ಟು ಬೆಳೆಯುವಂತ ಸಂದರ್ಭದಲ್ಲಿ ನಾವು ಕಾರ್ಯಗಳನ್ನ ಮಾಡಬೇಕಾಗತ್ತೆ. ಹಾಗೂ ದೇವಸ್ಥಾನದ ಆವರಣದಲ್ಲಿ ಏನೊಂದು ನಮ್ಮ ಗೋಪಾಲಣ್ಣನವರ ಒಂದು ಅನುದಾನದಲ್ಲಿ ಒಂದು ಚೌಟ್ರಿಯನ್ನ ಕಟ್ಟಿ ಅದಕ್ಕೆ ಖುಷಿ ಆಯ್ತು. ನಾವೊಂದು ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಚೌಟ್ರಿಗೆ ಯಾರ ಹೆಸರು ಇಡಬೇಕು ಅಂದಾಗ ಯಾರು ಏನು ಮಾತಾಡಿದ್ರ ನಾಗರಾಜಣ್ಣ ಈ ಒಂದು ದೇವಸ್ಥಾನಕ್ಕೆ ಬಹಳಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ, ಬಹಳಷ್ಟು ಸಮಯವನ್ನ ಕೊಟ್ಟಿದ್ದಾರೆ. ಆದ್ರಿಂದ ನಾಗರಾಜಣ್ಣನ ಹೆಸರು ಇಡ್ಲೇಬೇಕು ಅಂತ ಒಕ್ಕಲಿಂದ ಎಲ್ಲ ಹೇಳಿದ್ರಿಂದ ತುಂಬಾ ಖುಷಿ ಆಯ್ತು. ನಾಗರಾಜಣ್ಣವರ ಇಲ್ಲಂತ ಸಂದರ್ಭದಲ್ಲಿ ಅವರನ್ನ ನೆನೆಸ್ಕೊಂಡು ಅವರ ಹೆಸರಲ್ಲಿ ಒಂದು ಸಮುದಾಯ ಭವನ ಇವತ್ತು ಬೆಂಗಳೂರಲ್ಲಿ ನಮ್ಮ ಗೋಪಾಲಣ್ಣವ್ರು ಮಾಡಿದ್ದಾರೆ ಹಾಗೂ ಎಲ್ಲ ಸೇವೆ ಸಮಿತಿಯನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಾಗರಾಜಣ್ಣನವರ ಹೆಸರು ಅಮರವಾಗಿರ್ಲಿ. ಸೂರ್ಯ ಚಂದ್ರ ಇರೋವರೆಗೂ ಅವರು ನಡ್ಕೊಂಡು ಅವರು ಹಾಕೊಟ್ಟಂತ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತೇಳಿ ನಾನು ಕೇಳ್ಕೊಂಡೆ. ದೇವಸ್ಥಾನ ನಾಗರಾಜಣ್ಣ, ನಮ್ಮ ರೆಡ್ಡಿಯಣ್ಣ, ಬಹಳಷ್ಟು ಜನ ಹಿರಿಯರು ಈ ಒಂದು ದೇವಸ್ಥಾನದ ಏನೊಂದು ಅನುದಾನವನ್ನು ತರಬೇಕಾಗತ್ತೆ, ಒಂದು ಇಟ್ಟಿಗೆ ತರಬೇಕಾಗತ್ತೆ, ಸಿಮೆಂಟ್ ತರಬೇಕಾಗತ್ತೆ, ಬಹಳಷ್ಟು ಹಿರಿಯರು ಕೆಲಸ ಮಾಡಿದ್ದಾರೆ. ಅದರ ಕೆಲಸವನ್ನ ತಂದಂತ ಸಂದರ್ಭದಲ್ಲಿ ಅಲ್ಲಿ ನಿಂತ್ಕೊಂಡು ಮಾಡ್ಬೇಕಾಗತ್ತೆ, ದೇವರ ಪೂಜೆಗಳನ್ನು ಮಾಡ್ಬೇಕಾಗತ್ತೆ, ಭಕ್ತರನ್ನ ಕರೆದು ಮಾಡ್ಬೇಕಾಗತ್ತೆ. ನಾವೆಲ್ಲ ಆಚೆ ಕಡೆ ಪೂಜೆ ಎಲ್ಲ ತರ್ಬೋದು, ಬಟ್ ಒಳಗಡೆ ಆ ದೇವರ ಅಲಂಕಾರ ಪೂಜೆಗಳನ್ನ ವೈಭವವಾಗಿ ಜನರನ್ನ ಆಕರ್ಷಣೆ ಮಾಡುವಂತ ರೀತಿಯಲ್ಲಿ ಕಳೆದ 25-30 ವರ್ಷಗಳಿಂದ ನಿರಂತರವಾಗಿ ನಮ್ಮ ತಂದೆಯವರು ಯಾವತ್ತು 96ರಲ್ಲಿ ಬಂದ್ರು, 98ರಲ್ಲಿ ಬಾಬಣ್ಣವ್ರು ಬಂದ್ರು. ಇವತ್ತು ಅವ್ರದ್ದು ಸಹ ಒಂದು ಹುಟ್ಟುಹಬ್ಬ ಇದೆ. ಅವ್ರಿಗೂ ಸಹ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿ ದೇವಸ್ಥಾನದ ಅಭಿವೃದ್ಧಿ ಆಗ್ತಾ ಇರಲಿ. ಬಹಳಷ್ಟು ಜನ ಇನ್ನು ದೇವಾಲಯಕ್ಕೆ ಬರ್ಲಿ. ಯಾಕಂದ್ರೆ ನಮ್ಮ ದೇವಸ್ಥಾನದಲ್ಲಿ ಇವತ್ತು ಶುಕ್ರವಾರ ಹಾಗೂ ಮಂಗಳವಾರ ಅಮ್ಮನ ಪೂಜೆ ನಡೀತಾ ಇರುತ್ತೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ನಡೀತಾ ಇರುತ್ತೆ. ಮಂಗಳವಾರದ ಹೊತ್ತು ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು. ಇವತ್ತು ದುರ್ಗಾ ಪರಮೇಶ್ವರಿ ತಾಯಿ ಬೆಂಗಳೂರಲ್ಲಿ ಎರಡು ಕಡೆ ಮೂರು ಕಡೆ ಮಾತ್ರ ದೇವಸ್ಥಾನ ಇರುವಂತದ್ದು. ಬಹಳ ಒಂದು ದುರ್ಗೆಯ ಒಂದು ಆಶೀರ್ವಾದ, ತಾಯಿಯ ಆಶೀರ್ವಾದವನ್ನ ಎಲ್ಲ ಪಡೀಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕಾರ್ಯವೈಖರಿ ಬಗ್ಗೆ ಏನಂತೀರ ಸರ್?
ಸರ್, ಅವರು ಕಳೆದ 25 ವರ್ಷಗಳಿಂದ ನಮ್ಮ ರೆಡ್ಡಿಯಣ್ಣ ಹೇಳ್ದಂಗೆ ಹತ್ತಕ್ಕತ್ತರಲ್ಲಿ ನಮ್ಮ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಇತ್ತು. ಆವತ್ತಿಗೆ ಅವರು ಅರ್ಚಕರಾಗಿ ಬಂದಂತವರು. ಇವತ್ತೇನು ನಾವು ಗಣೇಶನ ವಿಗ್ರಹ ಇರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಇರ್ಬೋದು, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರ್ಬೋದು, ನಮ್ಮ ರಾಮಾಂಜನೇಯ ದೇವಸ್ಥಾನ ಇರ್ಬೋದು, ನಮ್ಮ ನವಗ್ರಹಗಳ ದೇವಸ್ಥಾನ ಇರ್ಬೋದು, ಎಲ್ಲಾ ದೇವಸ್ಥಾನಗಳಲ್ಲಿ ಅಲಂಕಾರವನ್ನ ನೀವು ಇಲ್ಲಿ ಸುತ್ತಮುತ್ತ ಯಾವುದೇ ದೇವಸ್ಥಾನಗಳಲ್ಲಿ ನೋಡಿ, ಹೆಚ್ಚಿನ ಹೂವಿನ ಹಾಕ್ಬಿಟ್ಟು ಅಲಂಕಾರ ಮಾಡಿ ದೇವರನ್ನ ಆಕರ್ಷಣೆ ಮಾಡಿ ಭಕ್ತರಿಗೆ ಒಂದು ಒಳ್ಳೇದಾಗ್ಲಿ ಅಂತ ಬಯಸೋರಲ್ಲಿ ನಮ್ಮ ಶಿವಕುಮಾರ್ ಬಾಬಣ್ಣವರು ಮೊದಲಿಗರು. ಇವತ್ತು ಬಹಳಷ್ಟು ಜನ ನಂಗೆ ಹೇಳಿದ್ದಾರೆ, ನಿಮ್ ದೇವಸ್ಥಾನದಲ್ಲಿ ಹೂ ಕಮ್ಮಿ ಇಲ್ಲಪ್ಪ, ಪ್ರಸಾದ ಕಮ್ಮಿ ಇಲ್ಲಪ್ಪ, ಯಾರಿಗ್ ಬಂದ್ರು ಒಳ್ಳೆ ದರ್ಶನ ಆಗತ್ತೆ, ಒಳ್ಳೆ ಪುರೋಹಿತರಿದ್ದಾರೆ, ಆದ್ರಿಂದ ದೇವಸ್ಥಾನ ಮುಂದೆ ಬಂದಿದೆ ಅಂತ ಹೇಳಿದ್ದಾರೆ. ಅವರು ಸಹ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡೆ.
ಇವತ್ತು ನಮ್ಮ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಸೇವಾ ಸಮಿತಿಯ ಸಂಸ್ಥಾಪಕರಾದಂಥ ಎಂ ನಾಗರಾಜ್ ಅವರ ಹುಟ್ಟುಹಬ್ಬ. ಅವರಿಗೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾವು ಈ ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾ ಪರಮೇಶ್ವರಿ, ಆಂಜನೇಯ ಮತ್ತು ಗಣೇಶ ಅವರ ಹತ್ರ ಬೇಡ್ಕೊಂತ ಇದ್ದೀವಿ. ಅವ್ರಿಗೂ ಮತ್ತು ಅವರ ಕುಟುಂಬಕ್ಕೂ ದೇವರು ಆಯಸ್ಸು ಆರೋಗ್ಯ ನೀಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಂತ ಇದೀವಿ. ಯಾಕಂದ್ರೆ ಅವರು ಒಂದು ಚಿಕ್ಕ ಗುಡಿಯನ್ನ ಒಂದಿಷ್ಟು ದೊಡ್ಡ ಬೃಹತ್ಕಾರವಾಗಿ ಮಾಡಿದ್ದಾರೆ. ಅವರನ್ನ ನಾವು ಈ ದೇವಸ್ಥಾನ ಮತ್ತು ಈ ದೇವಸ್ಥಾನ ಇರೋವರೆಗೂ ಅವ್ರನ್ನ ಮರೆಯಕ್ಕಾಗಲ್ಲ. ಅದಕ್ಕೋಸ್ಕರ ಪ್ರತಿ ವರ್ಷ ಇದೇ ರೀತಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಹೋಗ್ತೀವಿ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂತ ಇದೀವಿ. ಅದೇ ರೀತಿ ನಮ್ಮ ಪ್ರಧಾನ ಅರ್ಚಕರಾದಂಥ ಶಿವಕುಮಾರ್ ಅವರದು ಇವತ್ತೇ ಹುಟ್ಟಿದಬ್ಬ. ಅವರು ಸಹ ಸುಮಾರು ಒಂದು 30 ವರ್ಷದಿಂದ ಇಲ್ಲಿ ದುಡಿದಿದ್ದಾರೆ. ಇಷ್ಟೊಂದು ದೊಡ್ಡದಾಗಿ, ಇಷ್ಟೊಂದು ಬೃಹತ್ಕಾರವಾಗಿ ಬೆಳಿಬೇಕಾದ್ರೆ ಅವರೂ ಪುರೋಹಿತರು ಒಂದು ಇಂಪಾರ್ಟೆಂಟೆ. ಅದಕ್ಕೋಸ್ಕರ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ದೇವರು ಆಯುಸ್ಸು ಆರೋಗ್ಯ ನೀಡಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲಾ ಕಮಿಟಿಯ ಪರವಾಗಿ ಕೋರ್ಕೊತಾ ಇದ್ದೀವಿ.
ದಿವಸ ನಮ್ಮ ಮೂಲ ಸಂಸ್ಥಾಪಕ ಅಧ್ಯಕ್ಷ ದಿವಂಗತ ನಾಗರಾಜಣ್ಣವರ ಹುಟ್ಟುಹಬ್ಬ. ಪ್ರತಿ ಜೂನ್ ಮಾಹೆ ಬಂತು ಅಂದ್ರೆ ನಮ್ಗೆ 25ನೇ ತಾರೀಕು ನಾವೆಲ್ಲರೂ ಆಡಳಿತ ಮಂಡಳಿ ಪದಾಧಿಕಾರಿಗಳೆಲ್ಲರೂ ಸಹ ನಾವ್ ಅದನ್ನ ಎದುರು ನೋಡ್ತಾ ಇರ್ತೀವಿ. ಯಾಕೆಂದ್ರೆ ನಾಗರಾಜಣ್ಣವ್ರ ಹುಟ್ಟುಹಬ್ಬ ಬಂದ್ರೆ ಆಚೆಗೆ ಒಂದು ವಾರ ಅಥವಾ 15 ದಿವಸದೊಳಗೆ ನಮ್ಗೆ ಆಡಿಕೃತಿಗೆ ಹಬ್ಬ ಬರುತ್ತೆ. ಇವೆರಡು ಸಂಭ್ರಮ ನಮ್ಗೆ, ಹುಟ್ಟಿದ ಹಬ್ಬ ಮತ್ತೆ ಕಾವಡಿ ಹಬ್ಬದ ಸಂಭ್ರಮ ಇರುತ್ತೆ. ಹಾಗಾಗಿ ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ದೇರೆ ಇರ್ಬೋದು, ಆಧ್ಯಾತ್ಮಿಕವಾಗಿ ಮತ್ತೆ ನಮ್ಮ ಜೊತೆಯಲ್ಲಿ ಸದಾಕಾಲ ಒಂದು ಯಶಸ್ಸು ಅಭಿವೃದ್ಧಿಗೆ ಸದಾ ರೀತಿ ಯಾವುದೋ ಒಂದು ರೂಪದಲ್ಲಿ ಮಾರ್ಗದರ್ಶಕ ಹಾಕಿರ್ತಾರೆ. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಹೇಳಿದಂತ ವೆಂಕಟರೆಡ್ಡಿ ಅಣ್ಣವರಾಗಿ ಹೇಳಿದ ಆದಿಯಾಗಿ ಎಲ್ಲವೂ ಸಹ ನಮ್ಮ ಆಡಳಿತ ಮಂಡಳದ ಮುಖೇನವಾಗಿ ನಮ್ಮ ಆ ಸ್ಥಾನದಲ್ಲಿ ನಮ್ಮ ರಾಘವೇಂದ್ರ ಅವರು ಇದ್ದಾರೆ ಈಗ. ಸೊ ಹಾಗಾಗಿ ಪ್ರತಿಯೊಂದು ಆಧ್ಯಾತ್ಮಿಕವಾಗಿ ಧಾರ್ಮಿಕ ಕೈಂಕರ್ಯಗಳು ಎಲ್ಲವೂ ಸಹ ಪ್ರಾತಃಕಾಲ ಎಲ್ಲಾ ಕಡೆ ಅಭಿಷೇಕ ಆಗಿದೆ. ವಿಶೇಷವಾಗಿ ಜಗನ್ಮಾತೆಗೆ ವಿಶೇಷವಾದ ಅಲಂಕಾರವನ್ನ ಮಾಡಿ ಈ ದಿವಸ ತಾಯಿಗೆ, ತಾಯಿ ಸನ್ನಿಧಾನದಲ್ಲಿ ಅವರ ಹೆಸರಲ್ಲಿ ಸಂಪೂರ್ಣವಾದಂತ ಒಂದು ಪೂಜಾ ಕೈಂಕರ್ಯಗಳನ್ನ ಮಾಡಿದೀವಿ. ಏನು ನಾವು ಈ ದಿವಸ ಪೂಜಾ ಕೈಂಕರ್ಯಗಳನ್ನ ಮಾಡಿದೀವಿ, ಆ ಜಗನ್ಮಾತೆ ಬಲಭಾಗದಿಂದ ಅವ್ರ ಕುಟುಂಬ ವರ್ಗದವರಿಗೆ ಪ್ರಸಾದವನ್ನ ನೀಡಿದಾಳೆ ತಾಯಿ. ಹಾಗಾಗಿ ಎಲ್ರಿಗೂ ಸಹ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬದವ್ರಿಗೂ, ಸೊಸೆಯವ್ರಿಗೂ ಮತ್ತೆ ನಮ್ಮ ವಿಶೇಷವಾಗಿ ನಮ್ಮ ರಾಘವೇಂದ್ರ ನಾಗರಾಜ್ ಅವರಿಗೆ ಯಶಸ್ಸು, ಅಭಿವೃದ್ಧಿ ಎಲ್ಲಾ ರೀತಿಯಲ್ಲೂ ಅವ್ರಿಗೆ ಈ ಜಗನ್ಮಾತೆ ಅನುಗ್ರಹ ಆಗ್ಲಿ ಅಂತ ಕಾರ್ಯದರ್ಶಿಗಳ ಪರವಾಗಿ ಮತ್ತೆ ಆಡಳಿತ ಮಂಡಳಿಯ ಪರವಾಗಿ, ಮುಖ್ಯವಾಗಿ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ದೇವಾಲಯದ ಅಧ್ಯಕ್ಷರಾದ ಸನ್ಮಾನ್ಯ ಗೋಪಾಲಣ್ಣನವರ ಒಂದು ಸಹಕಾರ ಮತ್ತು ಅವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲವೂ ಸುಗಮವಾಗಿ ನಡೀತಾ ಇದೆ ಅಂತ ಈ ಸುಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರಿದಂತೆಲ್ಲ ನಮ್ಮ ಆಡಳಿತ ಮಂಡಳಿಯ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ, ಸಿಬ್ಬಂದಿ ವರ್ಗದ ಎಲ್ಲರಿಗೂ ಸಹ ನಾನು ಆಭಾರಿಯಾಗಿ ಚಿರಋಣಿಯಾಗಿ ಆಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.